ಗುರುವೇ ನೀನು ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು.
ಗುರುವೇ ನೀನು ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು, ನನ್ನ ಭವದ ಬಂಧನ ಬಿಡಿಸಲು.
ಗುರುವೇ ನೀನು ಕಾರಣನಯ್ಯ, ಗುರುವೇ ನೀನು ಕಾರಣನಯ್ಯ, ಮಾಂಸಪಿಂಡ ಹೋಗಿ ಮಂತ್ರಪಿಂಡವಾಗಲು, ಮಾಂಸಪಿಂಡ ಹೋಗಿ ಮಂತ್ರಪಿಂಡವಾಗಲು, ಗುರುವೇ ನೀನು ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು.
ಗುರುವೇ ನೀನು ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು, ನನ್ನ ಭವದ ಬಂಧನ ಬಿಡಿಸಲು.
ಗುರುವೇ ನೀನು ಕಾರಣನಯ್ಯ, ಅಂಗಗುಣವು ಹೋಗಿ ಲಿಂಗಗುಣವು ಬರಲು. ಗುರುವೇ ನೀನು ಕಾರಣನಯ್ಯ, ಅಂಗಗುಣವು ಹೋಗಿ ಲಿಂಗಗುಣವು ಬ.
ಈಗ ಒಂದು ಮಾವಿನ ಗಿಡ ಅದಂದ್ರ ತಾ ಎಂದೂ ಹಣ್ಣು ತಿನ್ನುವುದಿಲ್ಲ. ತಿಂದದಲ್ರಿ ನಿಮ್ಮ ಹೊಲದಾಗ ಎಲ್ಲಿ ಯಾವೂ ತಿನ್ನುವುದಿಲ್ಲ. ಲೋಕದ ಹಿತಕ್ಕಾಗಿ ಬಂದದ ನಿಸರ್ಗವೆಲ್ಲ. ಆಗ ನದಿ ನೀರು ಕೂಡ ಪ್ರಾಣಿ ಪಕ್ಷಿ ಎಲ್ಲರನ್ನ ಜೀವ ಬದುಕಿಸದ ಅಂತ ನದಿ. ಆಗ ಸಂತರ ಬದುಕು ಕೂಡ ಎಂಥ ಸಂತರ ಬದುಕು, ತಮಗಾಗಿ ಏನು ಮಾಡಿದವರಲ್ಲ, ಯಾವ ಪ್ರಶಸ್ತಿಗಳಿಲ್ಲ, ಆಸ್ತಿ ಅಂತಸ್ತಿಲ್ಲ, ಅಧಿಕಾರ ಇಲ್ಲ, ಎಷ್ಟು ಸರಳವಾಗಿ ಬದುಕಿದ್ರು ಅಪ್ಪಗಳು ಅಂದ್ರೆ ನೀವೆಲ್ಲ ಭಾಗ್ಯವಂತರು ಅಂತ ನಾನು ಅನಿಸ್ತೀವಿ. ಒಮ್ಮೆ ಏನಾಗಿತ್ತು ಅಂದ್ರೆ ಅಪ್ಪಗಳು ಸುಮ್ಮನೆ ಸಾಮಾನ್ಯ ಘಟನೆ ಹೇಳಿಬಿಡ್ತೀನಿ ನಿಮ್ಗೆ.
ಒಬ್ರು ವಿದೇಶದಿಂದ ಒಂದು ಕುರ್ಚಿ ತಂದಿದ್ರಿ. ಕೊನೆ ಕೊನೆಗೆ ಅಪ್ಪಗಳು ಕೂಡ್ಬೇಕಾದ್ರೆ ಕಾಲು ಬಹಳ ಇದಿತ್ತು, ನೋವಿತ್ತು, ಆರಾಮಿರಲಿಲ್ಲ. ಕುರ್ಚಿ ತಂದಿದ್ರು, ಬಹಳ ಅದ್ಭುತ ಕುರ್ಚಿ ಇದ್ರು. ಅಮೇರಿಕದಿಂದ ತರಿಸಿದ್ರು ಅವರು. ಅಪ್ಪಗಳ ತಮ್ಮ ಸಲುವಾಗಿ ಕುರ್ಚಿ ತಂದ್ರೆ ಮ್ಯಾಗ ಆರಾಮ ಇರ್ತೈತಿ, ತಾವು ಕೂಡ್ರಿ ಅಂಥೇಳಿ ಒಬ್ಬರು ಶ್ರೀಮಂತರು ತಂದು ಹಾಕಿದರು ಆಶ್ರಮದಲ್ಲಿ. ಎಷ್ಟು ಚೆನ್ನಾಗ್ಯದಲ್ಲ ಕುರ್ಚಿ, ಎಷ್ಟು ಕೊಟ್ರಿ, ಎಷ್ಟು ದೂರಿಂದ ತಂದ್ರಿ, ಎಲ್ಲ ವಿಚಾರ ಮಾಡಿದ್ರು, ಕೂಡ್ಲಿಲ್ಲ. ಅದ್ರಾಗ ಒಂದು ಐ ಒಂದು ಹತ್ತು ಮಂದಿ ಸ್ವಾಮೀಜಿಯವರಿದ್ರು. ಬಸವಲಿಂಗ ಅಪ್ಪಗಳು ಮೊದಲು ಮಾಡಿ ಎಲ್ಲರೂ ಇದ್ರು. ಬರ್ರಿ ಸ್ವಾಮಿಗಳು ಇಲ್ಲಿ ಅಂತ ಕರೆದ್ರು ಅಪ್ಪಗಳು. ಅವ್ರು ಎಷ್ಟು ಚಲೋ ಕುರ್ಚಿ ತಂದಾರ, ಕೂಡ್ರಿ ತಾವು ಅಂದ್ರು. ತಾವು ಕೂತಿಲ್ಲ, ಎಲ್ಲ ಸ್ವಾಮೀಜಿಯವ್ರನ್ನು ಕುಂಡ್ರಿಸಿದ್ರು ಅಪ್ಪಗಳು. ಆದ್ರೆ ತಂದವನಿಗೆ ಹೆಂಗಾಗಿರ್ಬೇಕ್ರಿ? ನಾ ತಂದು ಅಪ್ಪಗಳ ಸಲುವಾಗಿ ತಂದಿದ್ದೆ, ಎಲ್ಲರೂ ಕೂತಾರಪ್ಪ ಅಂತ ಒಳಗೆ ನೋವಿತ್ತು ಅವನಿಗೆ. ಕೊನೆಗೆ ಎಲ್ಲ ಸ್ವಾಮೀಜಿ ಕೂತ ಮ್ಯಾಗ ನಾನು ಒಬ್ಬನೇ ಕೂಡ್ತಿದ್ದೆ, ಇಷ್ಟು ಮಂದಿ ಸ್ವಾಮೀಜಿ ಕೂತ ನಿನ್ನ ಪುಣ್ಯ ಭಾಳ ಜೋರದ, ಇದು ತಗೊಂಡು ಮನೆಗೆ ಹೋಗ್ಬಿಡು ಅಂತ ಹೇಳಿದ್ರು ಅವರು. ನಮಗೆ ಕೊಟ್ಟಿದ್ರೆ ನಮ್ಮ ಮಠದೊಳಗೆ ಇಡ್ತಿದ್ದೇವೆ, ಅದಕ್ಕೆ ಅದ್ಭುತವಾಗಿ ಕೂಡ್ತಿದ್ದೇವೆ, ಅವನ ಹೆಸರು ಅವನ ಫೋಟೋ ಹಾಕ್ತಿದ್ದೇವೆ, ಇಂಥವ ಕಾಣಿಕೆ ಕೊಟ್ಟ ಅಂತ ಹೇಳ್ತಿದ್ದೇವೆ. ಅದರೊಬ್ಬ ಸಂತ ಮಹಾತ್ಮ ಯಾವನ್ನೂ ಮುಟ್ಲಿಲ್ಲ. ಎಷ್ಟು ಸರಳವಾಗಿ ಬದುಕಿದರು ಅವರು. ಬಹುಶಃ ಅಪ್ಪಗಳು ಹೇಳ್ಕೊತ ಹೋದ್ರ ಸಮಯದಿಂದ ಸಾಲುದಿಲ್ಲ ಅಂತ ನನಗೆ ಅನಿಸ್ತೈತೆ. ಆಗ ಇನ್ನೂ ಪೂಜೆರೆಲ್ಲ ಮಾತನಾಡೋರು ಅಂತ ಹೇಳ್ತಾ ಎರಡು ನುಡಿಯನ್ನು ಗುರುಪಾದ ಕಲ್ಪಿಸಿ ತಮ್ಮೆಲ್ಲರ ಶರಣ ಶರಣ.
ಗುರವೇ ಸರ್ವಲೋಕಾನಾಂ ಬಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳ ಪವಿತ್ರ ಚರಣಕಮಲಗಳನ್ನ ಎನ್ನ ಶಿರದ ಮೇಲೆ ಹೊತ್ತುಕೊಂಡು ನಡೆದಾಡುವ ದೇವರು, ಮಾತನಾಡುವ ದೇವರು, ನಿರಾಭಾರಿ ಜಂಗಮ, ಭಕ್ತರ ಮನೆ ಮನಗಳಲ್ಲಿಯೂ ಸಹಿತ ಸದಾವ ಕಾಲ ಅಚ್ಚಳಿಯದೆ ವಾಸ ಮಾಡಿರ್ತಕ್ಕಂತಹ ಜ್ಞಾನಯೋಗಿ ಸಿದ್ದೇಶ್ವರಪ್ಪಂಗಳವರ ಪವಿತ್ರ ಚರಣ ಕಮಲಗಳನ್ನ ಎನ್ನ ಶಿರದ ಮೇಲೆ ಹೊತ್ತುಕೊಳ್ತಾ ಜ್ಞಾನ ಯೋಗಾಶ್ರಮದ ಒಂದ್ ಸ್ವಲ್ಪ ಸೌಂಡ್ ಕಡಿಮೆ ಮಾಡಪ್ಪ, ಕೊನೆಗೆ ಹೋಗ್ತದೆ. ಜ್ಞಾನ ಯೋಗಾಶ್ರಮದ ಹೆಂಗ್ ಮಾಡೋದು?
ನಮ್ಮ ಜ್ಞಾನ ಹೆಚ್ಚಾಗ್ತದ. ಅಂತಹ ಒಂದು ಒಳ್ಳೆ ಕಾರ್ಯಕ್ರಮ ಅಲ್ಲಿ ಮಾಡ್ತಾರ. ನಾವೆಲ್ಲ ಹೆಂಗ್ ಬರೋದಪ್ಪ ಅಂತ ಕೇಳಿದ್ರ, ಗುಡಿಗೆ ಬರ್ಬೇಕಾದ್ರ ಹಂಗ ಬರ್ತೀವೇನ್ರಿ? ಇಲ್ಲಿ ಕರ್ತೃ ಗದ್ದಿಗೆ ಬಂದು ನಮಸ್ಕಾರ ಮಾಡಿ ಉದ್ದನ್ ಲಿಸ್ಟ್ ಇಟ್ಟು ಕೊಟ್ಟು ಹೋದಿಪ್ಪ ಅಂದ್ರೆ ದೇವ್ರ ನಮ್ಮ ಮ್ಯಾಲ ಕರುಣಾ ಮಾಡ್ತಾನೇನ್ರಿ? ಏನ್ರಿ ಒಯ್ಬೇಕಲ್ಲಿ? ಕಾಯಿಲ್ಲ ಕರ್ಪೂರ ಬಂದೆ ನಿನ್ನ ಗುಡಿಗೆ, ವರ ಇಲ್ಲ ಸ್ಯಾಪ್ ಇಲ್ಲ, ಹೋಗು ನಿನ್ನ ಮನೆ. ಹೌದಲ್ರಿ? ಏನ್ರಿ ಕಾಯಿ ಕರ್ಪೂರ ತಗೊಂಡು ಬಂದು ನಮಸ್ಕಾರ ಮಾಡಿವಪ್ಪ ಅಂತ ಕೇಳಿದ್ರ ವರ ಕೊಡ್ತಾನ, ಏನ್ರಿ ಕೊಡ್ತಾನ ಗುರುನಾಥ. ಅಂತ ಗುರುನಾಥನ ಕಾರ್ಯಕ್ರಮಕ್ಕೆ ಹೊಂಟಿವಪ್ಪ ಅಂತ ಕೇಳಿದ್ರ ನಾವು ಬರೇ ಕೈಲಿ ಹೋಗೋದಲ್ಲ. ಏನರೇ ಸದ್ಗುರುನಾಥ ಯಪ್ಪ ನಮಗೇನು ಕೊಡಕ್ ಆಗಂಗಿಲ್ಲ ಅಂತ ಏನ್ರೆ ಕೊಡೋದಂತ ಅಲ್ಲ, ಅಲ್ಲಿ ಬರ್ತಕ್ಕಂಥ ಲಕ್ಷ ಲಕ್ಷೋಪವಾದಿ ಬಾಗಿ ಬರ್ತಕ್ಕಂಥ ಜನರಿಗೆ ಅನ್ನ ದಾಸೋಹ ಮಾಡ್ತಕ್ಕಂಥ ಆ ದಾಸೋಹಕ್ಕೆ ನಾವು ಸಹಾಯ ಮಾಡೋದು. ಇಲ್ಲೇ ಪಕ್ಕದ ಊರ ನಂದ್ಯಾಳ ಅಂತ ತಮಗ್ ಗೊತ್ತದ. ಅವ್ರು ಹುಣ್ಣಿಮೆಗೊಮ್ಮೆ ಸತ್ಸಂಗ ಮಾಡ್ತಾರ. ಅವ್ರು ಅಂತಾರ, ಯಪ್ಪವ್ರ ನೀವೇನು ಸನ್ಯಾಸಿಗಳು, ನೀವು ಉಣೋದು ಎರಡು ರೊಟ್ಟಿ, ನಿಮಗಾಗಿ ನಾವು ರೊಟ್ಟಿ ಮಾಡಿ ಕೊಡೋದಲ್ಲ, ಪ್ರತಿ ತಿಂಗಳ ಹುಣ್ಣಿಮೆಗೆ ಸತ್ಸಂಗ ಮಾಡಿ ಮುಗೀತು ಅಂತ ಕೇಳಿದ್ರ ಆ ಊರನ ಜನ ಎಲ್ಲ ರೊಟ್ಟಿಯನ್ನ ಒಂದು ಕಡೆ ಸಂಗ್ರಹ ಮಾಡಿ ಎಲ್ಲವನ್ನ ತಂದು ಜ್ಞಾನ ಯೋಗಾಶ್ರಮದಲ್ಲಿ ನಡೀತಕ್ಕಂತ, ನಿತ್ಯ ನಡೀತಕ್ಕಂತ ಆ ಜ್ಞಾನದಾಸೋಹಕ್ಕಾಗಿ ಅವರೆಲ್ಲ ತಂತಂದು ರೊಟ್ಟಿ ಸಹಾಯ ಮಾಡ್ತಾರೆ. ಇಂಥ ಒಂದಲ್ಲ ಎರಡಲ್ಲ ಎಷ್ಟೋ ಜನ ಹಳ್ಳಿಗಳು ಆ ಜ್ಞಾನ ಯಜ್ಞದಲ್ಲಿ ನಡೀತಕ್ಕಂಥ ಅಪ್ಪಗಳ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲ ತನು ಮನ ಧನದಿಂದ ಬಂದು ಸೇವಾ ಮಾಡ್ತಾರೆ. ಅಷ್ಟೇ ಅಲ್ಲ, ಯಪ್ಪ ನಮ್ಗೇನೂ ಮಾಡಕ್ಕಾಗಂಗಿಲ್ಲ, ಜ್ಞಾನ ಯೋಗಾಶ್ರಮದಾಗ ಬಂದು ಕೂಡತಕ್ಕಂಥ ಜನರಿಗೆ ನಾವು ಕಸ ಹುಡುಕಿದ್ರೆ ಸಾಕು, ಎಂದೂ ಸಹಿತ ನಮ್ಗೆ ಯಾರು ಮನೆಯಾಗಿದ್ದವ್ರಿಗೆ ಎಂದ್ರೆ ನಿಮಗ್ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಯಾರೇನ್ರಿ? ಮಾಡ್ಯಾರೇನ್ರಿ ನಿಮಗ? ಇವ್ರೆಂದ್ರೆ ನಿಮ್ಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಯಾರೇನ್ರಿ? ಏನು ಲಗ್ನದಾಗ ಒಮ್ಮೆ ನಮಸ್ಕಾರ ಮಾಡ್ಯಾರ, ಮುಗಿದು ಹೋಯ್ತು. ಹೊಳ್ಳಿ ಮಾಡ್ಯಾರೇನ್ರಿ? ಇಲ್ಲ ಇಲ್ಲ. ಮಾಡ್ತಾರೆ. ಇಟ್ಟೆಲ್ಲ ದುಡಿತಿ, ತಿಂಗಳ ಪಗಾರ ಎಲ್ಲ ತಂದು ನನ್ನ ಕೈಯಾಗ ಕೊಡ್ತಿ, ಜೋಳ ಕಾಳ ಹತ್ತಿದ ಬಿಲ್ ಬತ್ತಪ್ಪ ಅಂದ್ರ ನನ್ನ ಕೈಯಾಗ ತಂದು ಕೊಡ್ತಿ, ನಿನ್ ಎರಡು ಕಾಲು ಜೋಡಿಸು ನಮಸ್ಕಾರ ಮಾಡ್ತೀನಂತ ಅವ್ರು ಎಂದರೆ ಅಂದಾರೇನ್ರಿ? ಎಲ್ಲಿದ್ರಿ ಅಪ್ಪಳ ಹೊಟ್ಟೆ ತುಂಬ ಅನ್ನ ಹಾಕಿದ್ರೆ ಸಾಕಾಗ್ಯದ್ರಿ. ಇನ್ ಎಂದರೆ ಅವರು ಇಟ್ಟೆಲ್ಲ ಅಡಿಗೆ ಮಾಡಿ ಹಾಕ್ತಿ, ಚಲೋ ಆಯ್ತು, ಬಿಸಿ ಬಿಸಿ ರೊಟ್ಟಿ ಮಾಡಿ ಒಣಿ ಮಾಡಿ ನಿನ್ನೂ ಕಾಲೆಲ್ಲ ತಾ ಅಂತ ನಮಸ್ಕಾರ ಮಾಡ್ತೀನಂತ ನಿಮ್ಗೆ ಎಂದರೆ ಕರ್ದಾರೇನ್ರಿ? ಸಾಧ್ಯನೇ ಇಲ್ಲ ಕರೆಯೋದಕ್ಕ. ಆದ್ರ ಅಪ್ಪಗಳ ಜ್ಞಾನ ಯೋಗಾಶ್ರಮದೊಳಗೆ ಬಂದು ಸೇವಾ ಮಾಡಿದವ್ರು ಯಾವ ಜಾತಿ ಗೊತ್ತಿಲ್ಲ, ಯಾವ ಮತ ಗೊತ್ತಿಲ್ಲ, ಯಾವ ಪಂಥ ಗೊತ್ತಿಲ್ಲ, ಏನೇನು ನೋಡಂಗಿಲ್ಲ. ಏನು ನೋಡ್ತಾರಪ್ಪ ಅಂತ ಕೇಳಿದ್ರ ಸಿದ್ದೇಶ್ವರಪ್ಪಂಗಳವರ ಆಶ್ರಮದೊಳಗ ಸೇವಾ ಮಾಡ್ತಾರಪ್ಪ ಅಂತ ಕೇಳಿದ್ರ ಇವ್ರಕ್ಕಿಂತಲೂ ದೊಡ್ಡ ವ್ಯಕ್ತಿಗಳು ಯಾರೂ ಇಲ್ಲ ಅಂತ ನಿಮ್ಗೆ ನೋಡಿದವರೆಲ್ಲ ನಮಸ್ಕಾರ ಮಾಡ್ತಾರೆ.
ಅಂತಹ ಒಂದು ಶಕ್ತಿ ಆ Jnanayogashrama ಅಪ್ಪಗಳು ನಡೆದಿರ್ತಕ್ಕಂಥ ಆ ಪುಣ್ಯ ಭೂಮಿ ಒಳಗ ಅದ. ತಾವೆಲ್ಲರೂ ಸಹಿತ ಆ ಕಾರ್ಯಕ್ರಮಕ್ಕೆ ಬನ್ರಿ ಅನ್ನುವಂತಹ ವಿನಂತಿಯನ್ನು ತಮಗೆಲ್ಲ ಮಾಡಿಕೊಂಡು ನಾನು ಎಷ್ಟೇ ತಮಗ ಧನ್ಯವಾದ ಹೇಳಿದ್ರು ಸಹಿತ ಕಡಿಮೆನೆ. ಚಿಕ್ಕರುಗಿ ಜನ, ನಾನು ಸುಮ್ಮನೆ ಎಲ್ಲ ಕಡೆ ಬಂದು ಮುಂದೆ ನೋಡ್ತಾ ಇದ್ದೆ, ಏನು ಡೊಳ್ಳು ಕುಣಿತ ಇಲ್ಲೆಲ್ಲ ನಮ್ಮ ಹಿಂದೆ ಮ್ಯಾಳ ಕುಂತದ, ಏನು ಬಾರಿಸ್ತಾ ಇದ್ರು, ಸಾಕ್ರಪ್ಪ ಹೊತ್ತಾಗ್ಯದ ನಡೀರಿ ಮುಂದ ಅಂತಂದ್ರ ಅವ್ರು ಅಂತಿದ್ರು, ಯಪ್ಪ ನಾವು ನಿಮ್ ಸಂಬಂಧ ಬಾರ್ಸಲಾಗಿವಿ, ಸಿದ್ದೇಶ್ವರ ಅಪ್ಪಂಗಳವರಲ್ಲಿ ನೋಡಾಕತ್ತಾರ, ಅವ್ರ ಸಂಬಂಧ ನಾವು ಬಾರಿಸ್ತೀವಿ ಅಂತ ಅವ್ರ ಬಳಿ ಭಾವನೆ ಇತ್ತು. ಅಂತಹ ಒಂದು ಭಾವನೆ. ಏನು ಕರಡಿ ಮಜಲ, ಏನು ಹಲಿಗಿ ಬಾರಿಸೋರು. ಅಷ್ಟೇ ಅಲ್ಲ, ಸಣ್ಣ ಮಕ್ಕಳೆಲ್ಲ ಆರತಿ ತಗೊಂಡು ಎತ್ತಿನ ಬಂಡಿ ಒಳಗ ಅಪ್ಪಗಳ ಭಾವಚಿತ್ರ ಹಾಕೊಂಡು ಏನು ಶೃಂಗಾರ ಮಾಡ್ಯಾರ್ರಿ. ಚೆಂಡು ಹೂ ಕಟ್ಟ್ಯಾರ, ಕಬ್ಬು ತಂದಾರ, ಬಾಳಿ ದಿಂಡು ತಂದಾರ, ತೆಂಗಿನ ಪರ್ಕಿ ತಂದಾರ, ಎಷ್ಟು ಚೆನ್ನಾಗಿ ಮಾಡಿದಾರ. ಯಪ್ಪ ಗುರುನಾಥ ಇರುತನ ಒಂದು ಶಾಲು ಮುಟ್ಟಿಲ್ಲ, ಒಂದು ಚಲೋ ಆಹಾರ ನಿನ್ನ ಕೊಳ್ಳಾಗ ಹಾಕೊಳ್ಳಿಲ್ಲ, ಯಪ್ಪ ಒಂದು ಪ್ರಶಸ್ತಿ ಒಂದು ಪದವಿಗೆ ಆಸೆ ಪಡ್ಲಿಲ್ಲ. ಯಪ್ಪ ಗುರುನಾಥ ಇವತ್ತು ನಿನ್ನ ಕೊಳ್ಳಿಗೆ ನಾ ಒಂದಿಟ್ಟು ಹೂವ ಹಾಕಿ ಒಂದೆರಡು ಕಬ್ಬು ತಂದು ನನ್ನ ಜೀವನ ಧನ್ಯ ಮಾಡ್ಕೋತೀನಿ ಅಂತ ಎಲ್ಲರೂ ಸೇವಾ ಮಾಡ್ತಾ ಇದ್ರೆ ವಿನ ಮತ್ತೆ ಎದಕ್ಕಾಗಿಯೂ ಸಹಿತ ಅಲ್ಲ. ಅಂತಹ ಚಿಕ್ಕರುಗಿಯ ಜನ ತಾವೆಲ್ಲ ಅಪ್ಪಗಳ ಕೃಪೆಗೆ ಪಾತ್ರರಾಗಿರಿ ಅನ್ನುವಂತ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೆ ಈ ಆಮಂತ್ರಣ ಪತ್ರಿಕೆ ಮುಖಾಂತರ ತಮ್ಮೆಲ್ಲರಿಗೆ ಕೊಡ್ತದ. ಇದು ಹಿಂಗೆ ಎಲ್ಲರೇ ಒಗೆದು ಹೋಗೋದಲ್ಲ, ಒಯ್ದು ನಿಮ್ಮ ಮನೆಯೊಳಗೆ ಇಟ್ಕೊಳ್ಳೋದು. ಒಂದು ಕಡೆ ಅಪ್ಪಗಳ ಭಾವಚಿತ್ರ, ಈ ಕಡೆ ಅಪ್ಪಗಳು ಬರೆದಿರ್ತಕ್ಕಂಥ ಅಂತಿಮ ಅಭಿವಂದನಾ ಪತ್ರ. ನನ್ನ ಆಸ್ತಿ ಇಟ್ಟದ, ಇವ್ರಿಗೆ ಮಾಡಿ ಹೋಗಿನಿ, ನಂದಿಟ್ಟು ಜಮೀನದ ಅಂತ ಅಲ್ಲ, ನೋಡಬೇಕು. ಒಮ್ಮೆ ಓದಿದ್ರೆ ಸಾಕು, ನಿಮ್ಗೆ ಓದಾಕ ಬರ್ಲಿಲ್ಲ ಅಂತಂದ್ರ ಸಣ್ಣ ಮಕ್ಕಳಿಗೆ ಮುಂದೆ ಕುಂಡ್ರಿಸಿ ಒಂದು ಕ್ಷಣ ಪ್ರತಿನಿತ್ಯ ಓದು ಅಪ್ಪಗಳದಂತ ಓದುದ್ರಪ್ಪ ಅಂತ ಕೇಳಿದ್ರೆ ನಮ್ಮ ಹಳ್ಳಿಗಳೆಲ್ಲವೂ ಸಹಿತ ಅಪ್ಪಗಳ ಅಭಿವಂದನಾ ಪತ್ರದಿಂದ ಸ್ವರ್ಗಮಯ ಆಗತಕ್ಕಂಥ ಶಕ್ತಿ ಅಪ್ಪಗಳ ಅಭಿವಂದನಾ ಪತ್ರದೊಳಗ. ಯಾವ ಜಗಳ ಜೂಟಿ ಆಸ್ತಿ ಅಂತಸ್ತು ಯಾರೂ ಸಹಿತ ಬಡದಾಡಂಗಿಲ್ಲ. ಅಂತಹ ಅಭಿವಂದನಾ ಪತ್ರ ಬಂದಿದಾರ. ಇವೆರಡೂ ಸಾಧ್ಯ ಆದ್ರ ನಿಮ್ ಮನ್ಯಾಗ ಕಟ್ ಹಾಕ್ಸಿ ಒಯ್ದು ಮನ್ಯಾಗ ಇಡ್ರಿ. ಹೋಗು ಯಾಗ ಯಾರ್ಯಾರ್ದೋ ಮುಖ ನೋಡಿ ಹೋದೆ, ಇವತ್ತು ನನ್ನ ಕೆಲಸ ಚಲೋ ಆಗ್ಲಿಲ್ಲ, ಎಂತ ಮನುಷ್ಯ ಬಂದು ಮಾರಾಯ ಅಡ್ಡ ಅಂತ ಹೋಗ್ತಿರ್ತೀರಿ. ಅಪ್ಪಗಳ ಭಾವಚಿತ್ರ ಒಯ್ದು ನಿಮ್ ಮನ್ಯಾಗ ಹಾಕಿದ್ರಪ್ಪ ಅಂತ ಕೇಳಿದ್ರ ಎಷ್ಟೋ ವರ್ಷದಿಂದ ಆಗದೆ ಇರ್ತಕ್ಕಂಥ ಕೆಲಸ ಅಪ್ಪಗಳ ದರ್ಶನ ಮಾಡಿ ಮನುಷ್ಯನೊಳಗೆ ಸಂಕಲ್ಪ ಮಾಡ್ಕೊಂಡು ಹೋಗೋರಿ, ಹೋಗುದ್ರಾಗ ನಿಮ್ಮೆಲ್ಲ ಕೆಲಸ ಯಶಸ್ವಿ ಆಗತಕ್ಕಂಥ ಶಕ್ತಿ ಅಪ್ಪಗಳ ಭಾವಚಿತ್ರ ಅದ.
ಅಂತಹ ಒಂದು ಪತ್ರಿಕೆಯನ್ನ ತಮ್ಮೆಲ್ಲರಿಗೂ ಸಹಿತ ಅಧಿಕೃತವಾಗಿ ಗುರುಗಳು ನಾಲ್ಕು ಜನ ಹಿರಿಯರಿಗೆ ಕೊಡ್ತಾರ. ಅವರ ಆಶೀರ್ವಚನ ಆದ ನಂತರ ತಾವೆಲ್ಲರೂ ಸಹಿತ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ತಾಯಂದಿರು, ಮಕ್ಕಳು, ಹಿರಿಯರು ಎಲ್ಲರೂ ಕೂಡಿಕೊಂಡು ಯಪ್ಪ ನಾವು ಬರ್ತೀವಿ, ನಾವೇನ್ ಸೇವಾ ಮಾಡೋಣ, ನಮಗೂ ಹೇಳ್ರಪ್ಪ ಅನ್ನುವಂಥದ್ದು ತಾವೆಲ್ಲರೂ ಸಹಿತ ಬರ್ಲಿ, ಮಾಡೇ ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನನಗದ ಅನ್ನುವಂಥ ಮಾತನ್ನ ಹೇಳ್ತಾ, ಚಿಕ್ಕರೂಗಿಯ ಜನ ಈ ಊರು ಸಣ್ಣದಿರ್ಬೋದು ಕರೆ, ಆದ ಇದು ಚಿಕ್ಕ ರೋಗಿಯಲ್ಲ, ಸ್ವಚ್ಛ ಮನಸ್ಸಿನಿಂದ ಕೂಡಿರ್ತಕ್ಕಂಥ ಚೊಕ್ಕ ರೋಗಿ ಅನ್ನೋದನ್ನ ತಾವ್ಯಾರೂ ಸಹಿತ ಮರಿಬಾರದು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಸದ್ಗುರು ಚರಣ ಕಲ್ಪಿಸಿ ಎಲ್ಲರಿಗೂ ಸಹಿತ ನಮಸ್ಕಾರ.
ದೇವನಲ್ಲವೇನೋ ಸದ್ಗುರು ಮಹಾದೇವನಲ್ಲವೇನೋ, ಅರಿತು ಮರೆತು ಒಮ್ಮೆ ಗುರು ಎಂದು ನೆನೆದರೆ, ಅರಿತು ಮರೆತು ಒಮ್ಮೆ ಗುರು ಎಂದು ನೆನೆದರೆ, ಗುರು ತಿಟ್ಟುವವರಿಗೆ ಪರತತ್ವ ತೋರುವ ದೇವನಲ್ಲವೇನೋ ಸದ್ಗುರು ಮಹಾದೇವನಲ್ಲವೇನೋ.
ಎಲ್ಲಿ ಭಾರತ ಅಂತ ಕೇಳಿದ್ರೆ ಅದು ಹಳ್ಳಿ. ಎಲ್ಲಿ ಹಳ್ಳಿ ಅದಾವೋ ಅಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ವೈಭವ ಎಲ್ಲ ನೆಲೆಸಿದೆ. ಎಲ್ಲಿ? ಇಂಥ ಹಳ್ಳಿಯಲ್ಲಿ. ಇವತ್ತು ಇಷ್ಟೇ ಈ ಗುರುನಮನ ಕಾರ್ಯಕ್ರಮವನ್ನ ಮಾಡಬೇಕಾದ್ರೆ ನೀವಿಷ್ಟೇ Vijayapura ಕ್ಕೆ ಹೋಗಿ ಹಿಂಗ ಮಾಡ್ತೇವೆ ಅಂತ ಹೇಳಿದ್ರೆ ಬಹಳ ಆದ್ರೆ ಒಂದು ನೂರು ಜನ ಕೂಡ್ತಾರ, ಅವ್ರು ನಮಸ್ಕಾರ ಮಾಡಿ ಬಾ ಅಂತಾರ. ಆದ್ರೆ ಚಿಕ್ಕ ರೋಗಿ ಅಂತ ಚಿಕ್ಕ ಹಳ್ಳಿಯಲ್ಲಿ ಇವತ್ತ ಸಾವಿರಾರು ಜನರು ಕೂಡಿರಪ್ಪ ಅಂತಂದ್ರೆ ಇದೇ ನಮ್ಮ ಭಾರತದ ವೈಭವ, ಹಳ್ಳಿಯ ಜೀವನ. ಇದು ಸಿದ್ದೇಶ್ವರಪ್ಪಾಜಿಯವರಿಗೆ ಮೆಚ್ಚುಗೆ ಆಗುವಂತ ಕಾರ್ಯಕ್ರಮ. ಹಾಗಾಗಿ ಅಪ್ಪ ಬಸವಣ್ಣ ಬಂದು ತನ್ನ ಜ್ಞಾನವನ್ನು ಬಿತ್ತಿಸಿದ, ಪ್ರಭುದೇವರು ತಮ್ಮ ಜ್ಞಾನವನ್ನು ಕೊಟ್ಟರು. ಈ ಎಲ್ಲವನ್ನು ನೋಡಿದಾಗ ಹಳ್ಳಿಯ ಜೀವನ ಬಹಳ ಪರಮ ಪಾವನಂತದ್ದು ಇವತ್ತು ನಾವು ತಿಳ್ಕೋಬೇಕು. ಜಗತ್ತಿಗೆ ಒಬ್ಬ ಬುದ್ಧ ಬಂದು ಹೋದ, ಅಲ್ಲಮ ಪ್ರಭುದೇವರು ಬಂದರು, ಅವರು ನಾವು ಯಾರೂ ನೋಡ್ಲಿಲ್ಲ, ನೋಡಿಲ್ಲ ಅವರನ್ನ. ಆದ್ರೆ ಅವರನ್ನು ನೋಡ್ಲಿಲ್ಲ ಅಂತ ಮನಗ ಮನಸ್ಸು ಕೊರಗುವುದು ಬೇಡ. ಈ ಸಿದ್ದೇಶ್ವರಪ್ಪಾಜಿ ಅವರು ನೋಡಿದ್ರೆ, ಅವರ ಬದುಕು ನೋಡಿದರೆ, ಅವರೆಲ್ಲರನ್ನು ನೋಡಿದಂತ ಭಾವ ನಮ್ಮದು ಅಂತ ಮನೋಭಾವನೆಯನ್ನ ಇಂದಿನ ಸಮಾಜ ವ್ಯಕ್ತ ಮಾಡ್ತಾ ಇದೆ. ಹಾಗಾಗಿ ಅಂತ ಬದುಕನ್ನ ಸಾಗಿಸಿದವರು ಯಾರು? ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರು. ಮತ್ತವರು ಹೋದ್ರು ಹೆಂಗ್ರಿ ಅಂತಂತಲ್ಲ, ಅದಕ್ಕ ಅವರ ಜ್ಞಾನ ನಿರಂತರವಾಗಿ ಇದೆ. ಒಬ್ಬ ಶರಣ ಬರೀತಾನೆ, ಭೂಮಿಯಲ್ಲಿ ಬಿದ್ದ ಬೀಜ ಕೆಟ್ಟಿತನ ಬೇಡ. ಭೂಮಿಯಲ್ಲಿ ಬಿದ್ದ ಬೀಜ ಕೆಟ್ಟಿತನ ಬೇಡ, ಮುಂದೆ ಫಲದೊಳಗರಸಿಕೋ. ಕಾಶಿ ಕರಗಿಸಿದ ಬಂಗಾರ ಕೆಟ್ಟಿತನ ಬೇಡ, ಮುಂದೆ ಚಿನ್ನದೊಳಗರಸಿಕೋ. ಹೊತ್ತಿಸಿದ ದೀಪ ಆ ರೀತಿಯಿಂದ ಬೇಡ, ಮುಂದೆ ಅಗ್ನಿ ಒಳಗರಸಿಕೋ. ರೈತ ಭೂಮಿಗೆ ಬೀಜವನ್ನು ಹಾಕ್ತಾನೆ. ಆ ಬೀಜವನ್ನು ಹಾಕಿದಾಗ ಬೀಜ ನಷ್ಟ ಆಗುವುದಿಲ್ಲ, ಅದು ಫಲರೂಪವಾಗಿ ಮ್ಯಾಗ ಬರ್ತದೆ. ಭೂಮಿಯಲ್ಲಿ ನೀವೊಂದಿಷ್ಟು ಜೋಳ ಬಿತ್ತೀರಿ, ಈಗ ಆ ಜೋಳ ಬಿತ್ತಿದ ಬೀಜ ಅಲ್ಲೇ ನಾಶ ಆಗುವುದಿಲ್ಲ, ಅದು ಫಲರೂಪವಾಗಿ ಬಂದು ಒಂದು ಕಾಳಿಗೆ ಸಾವಿರ ಕಾಳವಾಗಿ ನಮಗೆ ಕೊಡ್ತದಲ್ಲ ಭೂಮಿ. ಅದಕ್ಕೆ ಹೇಳಿದನ್ನು ಉದಾಹರಣೆ ಕೊಡ್ತಾನೆ ಶರಣ, ಭೂಮಿಯಲ್ಲಿ ಬಿದ್ದ ಬೀಜ ಕೆಟ್ಟಿತನ ಬೇಡ, ಮುಂದೆ ಫಲದೊಳಗರಸಿಕೋ. ಕಾಶಿ ಕರಗಿಸಿದ ಬಂಗಾರ ಕೆಟ್ಟಿತನ ಬೇಡ, ಅದು ಮುಂದೆ ಚಿನ್ನದೊಳಗರಸಿಕೋ. ಹೊತ್ತಿಸಿದ ದೀಪ ಕೆಟ್ಟಿತನ ಬೇಡ, ಅದು ಮುಂದೆ ಅಗ್ನಿ ಒಳಗರಸಿಕೋ ಅನ್ನುವಂತೆ ಮಹಾತ್ಮರು ಕೊಟ್ಟಂತ ಜ್ಞಾನ ಅದು ಎಂದೂ ನಾಶವಾಗುವುದಿಲ್ಲ. ಹಾಗೆ ಹಿಂದೆ ಈಗ ಸಿದ್ದೇಶ್ವರ ಅಪ್ಪಾಜಿಯವರು ಅರವತ್ತು ವರ್ಷಗಳ ಕೊಟ್ಟ ಜ್ಞಾನ ಇದು ಕೆಟ್ಟಿತನ ಬೇಡ, ಇದು ಜಗತ್ತಿನಲ್ಲಿ ಸದಾ ಬೆಳಗುವಂತ ದೀಪ, ಜ್ಞಾನದ ಜ್ಯೋತಿ ದೀಪ ಅನ್ನುವಂಥದ್ದು ಇವತ್ತು ನಾವು ನೆನಪಿಡಬೇಕಾಗ್ತಾ ಇದೆ. ಆದ್ದರಿಂದ ಇವತ್ತು ನೀವು ಚಿಕ್ಕ ರೋಗಿಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ದೊಡ್ಡವರಾದಿಯಾಗಿ ಇವತ್ತೆಲ್ಲ ಕಾರ್ಯಕ್ರಮ ನೋಡಿದಾಗ ಸಿದ್ದೇಶ್ವರ ಅಪ್ಪಾಜಿಯವರು ಇನ್ನೂ ಎಲ್ಲ ಜನ ಕೇಳಿದ್ರೆ ಅವರು ಚಿಕ್ಕ ರೋಗಿ ಅಂತ ಹಳ್ಳಿಯ ಮಕ್ಕಳ ಮನಸ್ಸಿನಲ್ಲಿ, ಜನರ ಮನದಲ್ಲಿ ಅವರು ಅದಾರ ಅನ್ನಂತದ್ದನ್ನ ಇವತ್ತು ನೆನಪಿಸ್ಕೋಬೇಕಾಗ್ತಾ ಇದೆ. ಹಾಗಾಗಿ ಇವತ್ತು ಈ ಚಿಕ್ಕ ರೋಗಿ ಗ್ರಾಮದಲ್ಲಿ ಇವತ್ತು ನೀವೆಲ್ಲರೂ ಬಂದಿರಿ. ನಿಮ್ಮೆಲ್ಲರ ಮುಖವನ್ನು ನೋಡಿದಾಗ ಅನಿಸ್ತದ ಸಿದ್ದೇಶ್ವರ ಅಪ್ಪಾಜಿಯವರೇ ಕಾಣ್ತಾ ಇದ್ದಾರೆ. ಅಷ್ಟು ನಿಮ್ಮ ಭಕ್ತಿ, ನಿಮ್ಮ ಭಾವನ ನೋಡಿ ಬಹಳ ಸಂತೋಷವಾಗಿದೆ. ಅದಕ್ಕೆ ಇವತ್ತು ಬುದ್ಧಿಜಿಯವರು ಅವರ ಊರನ್ನ ಪ್ರೀತಿಸುತ್ತಿದ್ದರು. ಏನು ಕೇಳಿದ್ರೆ ಹಳ್ಳಿಯ ಜನಜೀವನವನ್ನ ಪ್ರೀತಿಸುತ್ತಿದ್ರು. ಅವರು ಎಲ್ಲೆಲ್ಲಿ ಹೋಗ್ತಾ ಇದ್ರು ಪ್ರವಚನಕ್ಕೆ, ಒಂದು ತಿಂಗಳವರು ಪ್ರವಚನಕ್ಕೆ ಹೋಗಿದ್ರು ಅಂತ ಇಟ್ಕೊಳ್ರಿ. ಆ ತಿಂಗಳದಲ್ಲಿ ಅಕಸ್ಮಾತ್ ಮಹಾನವಮಿ ಬರ್ತಂದ್ರ ಆ ಮಹಾನವಮಿಯನ್ನ ಆಚರಣೆ ಮಾಡ್ತಾ ಇದ್ರು. ಅವರು ಎಲ್ಲಿ ತಾವು ಇರ್ತಿದ್ರಲ್ಲೋ ಅಲ್ಲೇ ಒಂದಿಷ್ಟು ದೀಪ ಹಚ್ಚಿ ಒಂದಿಷ್ಟು ಪೂಜೆ ಮಾಡಿಸ್ತಿದ್ರು. ಯಾಕೆ ಅಂದ್ರೆ ಭಾರತ ಶ್ರೇಷ್ಠವಾದ ಸಂಸ್ಕೃತಿ ಉಳ್ಳ ಭಾರತ. ಅಲ್ಲಿ ಮಹಾನವಮಿಯನ್ನು ಅವತ್ತು ಆಚರಣೆ ಮಾಡ್ತಾ ಇದ್ರು. ಅವರು ಹೋದಾಗ ಒಂದು ಹಳ್ಳಿಗೆ ಹೋದಾಗ ಅಲ್ಲಿ ದೀಪಾವಳಿ ಅಮಾವಾಸ್ಯೆ ಬತ್ತಲ್ಲೋ ಎಲ್ಲ ಕಡೆ ದೀಪವನ್ನು ಬೆಳಗಿಸ್ತಾ ಇದ್ರು. ಹಾಗೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನ, ನಮ್ಮ ಭಾರತೀಯ ಪರಂಪರೆಯನ್ನ, ನಮ್ಮ ಭಾರತೀಯ ಜ್ಞಾನವನ್ನ ಜಗತ್ತಿಗೆ ಅದನ್ನ ಮತ್ತೆ ಮರುಕಳಿಸುವಂತಹದ್ದನ್ನ ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರು ಮಾಡಿದರು. ಅದನ್ನ ಮಾಡಿ ಬರೀ ಹೇಳಿಲ್ಲ, ಅವರು ನಡೆದರು, ಅವರು ಬದುಕಿನಲ್ಲಿ ಅಳವಡಿಸಿಕೊಂಡ್ರು, ನುಡಿದಂತೆ ನಡೆದರು, ನುಡಿದರು. ತಮ್ಮ ಜೀವನದಲ್ಲಿ ಯಾವುದಕ್ಕೂ ಅಂಟಿಕೊಳ್ಳಲಿಲ್ಲ, ಯಾವುದನ್ನ ಆಸೆ ಮಾಡಲಿಲ್ಲ. ಅಂತ ಮಹಾತ್ಮ ಇಂದು ಸಿಗುವುದು ಅಪರೂಪ. ಅಂತ ಸಿಕ್ಕ ನನ್ನ ಮೇಲೆ ನಮ್ಮ ನಿಮ್ಮದೆಲ್ಲ ದೈವ ಬಹಳ ಚಲೋ ಅದ, ನಾವೆಲ್ಲರೂ ಭಾಗ್ಯವಂತರು ಅನ್ನಂತದ್ದು ನಾವು ತಿಳ್ಕೋಬೇಕಾಗಿದೆ.